ಹಾಯ್ ಫ್ರೆಂಡ್ಸ್, ಪ್ರಕೃತಿಯಲ್ಲಿನ ಎಷ್ಟೋ ವಿಷಯಗಳಲ್ಲಿ ಮನುಕುಲಕ್ಕೆ ತಿಳಿಯದೇ ಇರತಕ್ಕದ್ದು ಸಾಗರದಷ್ಟಿದೆ. ನನಗೆಲ್ಲ ತಿಳಿದಿದೆ, ಅದರಿಂದ ಅಷ್ಟೇ, ಇದರಿಂದ ಇಷ್ಟೇ ಎನ್ನುವ ಎಷ್ಟೋ ಜನರಿಗೆ ಪ್ರಕೃತಿಯು ತಕ್ಕ ಪಾಠ ಕಲಿಸಿದೆ. ಪ್ರಕೃತಿಯಲ್ಲಿನ ಅಂತರ್ಮರ್ಮವನ್ನು ಅರಿತರೆ ಮನುಷ್ಯ ಕುಳಿತಲ್ಲಿಯೇ ಕುಳಿತು ಚಿನ್ನವನ್ನು ತಯಾರಿಸಬಹುದು, ಬೆಳ್ಳಿಯನ್ನು ಕೂಡ ತಯಾರಿಸಬಹುದು. ಹೌದು ಸ್ನೇಹಿತರೆ, ರಸವಿದ್ಯೆಯ ನೆರವಿನಿಂದ ಗಿಡಮೂಲಿಕೆಗಳ ಸಹಾಯದಿಂದ ಚಿನ್ನ ಮತ್ತು ಬೆಳ್ಳಿಯನ್ನು ತಯಾರಿಸಬಹುದು. ಹಾಗಾದರೆ ಚಿನ್ನ ಮತ್ತು ಬೆಳ್ಳಿಯನ್ನು ತಯಾರಿಸಲು ಬೇಕಾಗುವ ಗಿಡಮೂಲಿಕೆಗಳಾವುವು, ಅದನ್ನು ತಯಾರಿಸಲು ಮಾಡಬೇಕಾದ ವಿಧಿವಿಧಾನಗಳಾವುವು? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಮೊದಲಿಗೆ ನೋಡುವುದಾದರೆ ಚಿನ್ನವನ್ನು ತಯಾರಿಸಿದಂತಹ ಉದಾಹರಣೆಗಳು ಈ ವೈಜ್ಞಾನಿಕ ಯುಗದಲ್ಲಿ ಇದೆಯೇ ಎಂಬ ಪ್ರಶ್ನೆಗೆ ಉತ್ತರವನ್ನು ಹುಡುಕುತ್ತಾ ಹೋದಾಗ ನಮಗೆ ಕೆಲವೊಂದು ಅಚ್ಚರಿ ಸಂಗತಿಗಳು ತಿಳಿದು ಬರುತ್ತವೆ. 27/5/1942ರಲ್ಲಿ ಪಿರಲ್ ಹಾಲ್ಸ್ನ ಪಂಡಿತ್ ಕೃಷ್ಣಪಾಲ್ ಶರ್ಮಾ ಅವರು 1 ತೊಲ ಚಿನ್ನವನ್ನು ಎಲ್ಲರೆದುರೇ ತಯಾರಿಸಿ ಗಿಡಮೂಲಿಕೆಗಳ ಮತ್ತು ರಸವಿದ್ಯೆಯ ನೆರವಿನಿಂದ ಚಿನ್ನವನ್ನು ತಯಾರಿಸಬಹುದೆಂದು ಜಗತ್ತಿಗೆ ತಿಳಿಸಿದ್ದರು. ಕೃಷ್ಣಪಾಲ್ ಅವರು ಚಿನ್ನವನ್ನು ಹೇಗೆ ತೆಗೆದರು ಎಂಬ ನಿಮ್ಮ ಕುತೂಹಲಕ್ಕೆ ಉತ್ತರ, ಮೊದಲಿಗೆ ಅಂಟುವಾಳದ ಕಾಯಿಯ ಚಿಪ್ಪಿಗೆ ಬಿಳಿ ಪುಡಿ, ಹಳದಿ ಪುಡಿ ಮತ್ತು ಪಾದರಸವನ್ನು ಹಾಕಿ ಅದನ್ನು ಜೇಡಿ ಮಣ್ಣಿನಿಂದ ಮುಚ್ಚುತ್ತಾರೆ. ತದನಂತರ ಅದನ್ನು 45 ನಿಮಿಷಗಳ ಕಾಲ ಸುಟ್ಟು ಅದನ್ನು ಹೊರತೆಗೆದಾಗ ಅದು ಚಿನ್ನವಾಗಿ ಬದಲಾಗಿತ್ತು. ಇದೇ ಕೃಷ್ಣಪಾಲ್ ಅವರು 1943ರಲ್ಲಿ ಮಹಾತ್ಮ ಗಾಂಧಿಯವರ ಸಹಾಯಕರಾಗಿದ್ದ ಮಹಾದೇವ್ ದೇಸಾಯಿಯವರಿಗೆ ಸುಮಾರು 18 ಕೆಜಿ ಪಾದರಸದಿಂದ ಚಿನ್ನವನ್ನು ತಯಾರಿಸಿಕೊಡುತ್ತಾರೆ. ಇದಕ್ಕೆ ಅವರಿಗೆ ಸಿಕ್ಕ ಬಹುಮಾನ ಆ ಕಾಲದಲ್ಲಿ ಬರೋಬ್ಬರಿ 72,000 ರೂಪಾಯಿಗಳು. ಈ ಎಲ್ಲ ಹಣವನ್ನು ಕೃಷ್ಣಪಾಲ್ ಅವರು ಅಂದಿನ ಸ್ವಾತಂತ್ರ್ಯ ಚಳುವಳಿಗೆ ದಾನವಾಗಿ ನೀಡುತ್ತಾರೆ. ಇದೇ ರೀತಿ ಹಲವಾರು ಸಾಕ್ಷ್ಯಗಳು ನಮ್ಮಲ್ಲಿವೆ. ಆದರೆ ಕೆಲವೊಂದು ಲಿಖಿತ ರೂಪದಲ್ಲಿ ಸಾಕ್ಷಿ ಸಮೇತ ಇದ್ದರೆ ಕೆಲವೊಂದಕ್ಕೆ ಸಾಕ್ಷಿ ಪುರಾವೆ ಯಾವುದೂ ಇಲ್ಲ. ಈಗ ಚಿನ್ನವನ್ನು ತಯಾರಿಸಲು ಇರುವ ವೈಜ್ಞಾನಿಕ ವಿಧಾನಗಳು ಯಾವುದು ಎಂದು ತಿಳಿಯುತ್ತಾ ಹೋದಾಗ ನಮಗೆ ಕೆಲವೊಂದು ಉತ್ತರಗಳು ರಸರತ್ನ ಸಮುಚ್ಚಯ ಎಂಬ ಪುಸ್ತಕದಲ್ಲಿ ದೊರೆತಿದೆ. ಹಾಗಾದರೆ ಈ ಪುಸ್ತಕದಲ್ಲಿ ಏನಿದೆ, ಚಿನ್ನವನ್ನು ತಯಾರಿಸಲು ಯಾವ ಯಾವ ವಸ್ತುಗಳು ಬೇಕು ಎಂಬ ಪ್ರಶ್ನೆಗೆ ಉತ್ತರವನ್ನು ಸಂಕ್ಷಿಪ್ತವಾಗಿ ತಿಳಿಯುತ್ತಾ ಹೋಗೋಣ. ಮೊದಲಿಗೆ ಇದಕ್ಕೆ ಬೇಕಾಗುವ ವಸ್ತುಗಳು ಪಾದರಸ, ಅಬ್ರಕ ಅಂದರೆ ಕಾಗೆ ಬಂಗಾರ, ಹರಿತಾಳ, ಗಂಧಕ ಮತ್ತು ಸತು. ಹರಿತಾಳ ಮತ್ತು ಗಂಧಕವನ್ನು ಮಿಶ್ರಣ ಮಾಡಿ ಅದಕ್ಕೆ ಪಾದರಸವನ್ನು ಹಾಕಬೇಕು. ಆಗ ಆ ಮಿಶ್ರಣದಿಂದ ಬರುವ ಹಾವಿಗೆ ತಾಮ್ರದ ಯಾವುದೇ ವಸ್ತುವನ್ನು ಚಿನ್ನವಾಗಿ ಪರಿವರ್ತಿಸುವ ಗುಣವಿದೆ ಎಂದು ಈ ಪುಸ್ತಕದಲ್ಲಿ ಬರೆದಿದೆ. ಹೀಗೆ ಹರಿತಾಳ, ಗಂಧಕ, ಸತು, ಅಬ್ರಕ ಎಲ್ಲವನ್ನೂ ಮಿಶ್ರಣ ಮಾಡುವುದು ಸುಲಭದ ಮಾತಲ್ಲ. ಇದನ್ನು ಮಿಶ್ರಣ ಮಾಡುವಾಗ ಇದಕ್ಕೆ ಹಲವಾರು ರೀತಿಯ ಗಿಡದ ಎಲೆಗಳ ಮಿಶ್ರಣವನ್ನು ಹಾಕಬೇಕು. ಹಾಗಾದರೆ ಆ ಎಲೆಗಳಾವುವು ಎಂಬುದನ್ನು ನೋಡುತ್ತಾ ಹೋದರೆ ಮೊದಲಿಗೆ ದತ್ತೂರ. ದತ್ತೂರ ಗಿಡದ ಬೇರು, ಎಲೆ, ಹೂ ಎಲ್ಲವನ್ನು ಅರೆದು ರಸವನ್ನು ತೆಗೆದು ಆ ರಸಕ್ಕೆ ಪಾದರಸವನ್ನು ಹಾಕಿ 3-4 ಗಂಟೆಗಳ ಕಾಲ ಮಿಶ್ರಣ ಮಾಡುತ್ತಾ ಹೋದಾಗ ಪಾದರಸ ಗಟ್ಟಿಯಾಗುತ್ತೆ. ಅನಂತರ ಆ ಪಾದರಸದ ಗಟ್ಟಿಗೆ ಹರಿತಾಳ, ಗಂಧಕ ಅಥವಾ ಅಬ್ರಕದ ಪುಡಿ ನಿಯಮಿತ ಪ್ರಮಾಣದಲ್ಲಿ ಹಾಕಿ ಅದನ್ನು ಜೇಡಿ ಮಣ್ಣಿನಿಂದ ಮುಚ್ಚಿ ಬೆಂಕಿಯಲ್ಲಿ ಸುಡುತ್ತಾ ಹೋದಾಗ ಅದರಿಂದ ಚಿನ್ನ ಹುಟ್ಟುತ್ತದೆ. ಇದೇ ರೀತಿ ನಕಲಿ ಗಿಡದ ರಸದ ಜೊತೆ ಪಾದರಸವನ್ನು ಮಿಶ್ರಣ ಮಾಡುತ್ತಾ ಹೋದಾಗ ಪಾದರಸ ಗಟ್ಟಿಯಾಗುತ್ತೆ. ಈ ಗಟ್ಟಿಗೆ ಸ್ವಲ್ಪವೇ ಬೆಳ್ಳಿಯನ್ನು ಹಾಕಿದಾಗ ಅದು ಬೆಳ್ಳಿಯಾಗಿ ಪರಿವರ್ತನೆಯಾಗುತ್ತೆ. ಈ ವಿಧಾನವನ್ನು ಬಳಸಿ ಕೆಲವರು ಬೆಳ್ಳಿಯನ್ನು ತಯಾರಿಸಿರುವ ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಇವೆ. ನಮ್ಮ ಭಾರತದ ಇತಿಹಾಸ ಪುರಾಣಗಳನ್ನು ನೋಡಿದಾಗ ಕೂಡ ಆಗಿನ ಕಾಲದಲ್ಲಿ ಇದೇ ವಿಧಾನವನ್ನು ಬಳಸಿ ಚಿನ್ನ ಮತ್ತು ಬೆಳ್ಳಿಯನ್ನು ತಯಾರಿಸುತ್ತಿದ್ದರು. ಸೊ ಈ ಸಂಶೋಧನೆಯು 80% ಫಲಿತಗೊಂಡಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಪೂರ್ಣ ಪ್ರಮಾಣದ ಯಶಸ್ಸಿನಿಂದ ಹೊರಬರಬಹುದೆಂಬ ವಿಶ್ವಾಸ ಕೆಲವರದ್ದಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.